ಇಂಥ ಊರಿನಾಗೆ ಒಬ್ಬ ಗವಿಸಿದ್ಧ ಸ್ವಾಮಿ ಅಂತ ಸಮಾಧಿ ಇದೆ, ಅದು ಕಾಣಿಸಿಲ್ಲ ಯಾರಿಗೂ. ನೀವು ಹೋಗಿ ಅದನ್ನ ಇದು ಮಾಡಬೇಕು, ಬೆಳಕಿಗೆ ತರ್ಬೇಕಂತಂದು ಹೇಳಿದೆ. ಅಲ್ಲಿರೋದು ಆ್ಯಕ್ಚುಲ್ ಇವಾಗ ನಾಗಿರೆಡ್ಡಿ ತಾತ ಆಶ್ರಮ ಅಂತಾರೆ, ಅದು ಗವಿಸಿದ್ಧ ಆಶ್ರಮ. ಅವರು ಇಲ್ಲಿಗೆ ಬಂದಿಲ್ಲ, ನಮ್ಮ ಮನೆ ನೋಡಿಲ್ಲ, ಏನಿಲ್ಲ. ಯಾರು? ಕೃಷ್ಣಮೂರ್ತಿ ಶರ್ಮ. ನೀವು ಹೀಗೆ ಕೈ ಹಿಡ್ಕೊಂಡು ನೋಡಿ, ನಿಮ್ಮ ಮನೆ ಮುಂದೆ ಒಂದು ದೊಡ್ಡ ಬಂಡೆ ಹಾಕಿದೆಯೋ, ಎರಡು ತೆಂಗಿನ ಮರ ಇದ್ದಾವೆ, ಅದೇ ನಿಮ್ಮ ಮನೆ. ಕಾಲಿನಿಂದ ಕಾಲಿನ ಹತ್ರ ಹೀಗೆ ತೆಗೆದು ಕೊಡೋದು ಕೈಗೆ. ಅಲ್ಲೇನು ವಿಭೂತಿ ಬರ್ತದೋ, ಲಿಂಗ ಬರ್ತದೋ, ಏನು ಬರ್ತದೋ ನೀನು ನಿನ್ನ ಹೆಂಡತಿಗೆ ತೋರಿಸಿ ಪೂಜೆ ಮಾಡು ಅಷ್ಟೇ ಅವ್ರು ಹೇಳೋದು. ಬಿದ್ದು ಹೋಗಿದ್ದು ಗೋಡೆಗಳಿರ್ತವೆ, ಗೋಡೆ ಬಿದ್ದೋಗಿರೋ ಆ ಗೋಡೆ ಮೇಲೆ ಕುತ್ಕೊಂಡು ಅದನ್ನ ನಡಿ ಅಂದ್ರೆ ನಡಿಬೇಕು, ನಡಿ ಅಂದ್ರೆ ನಡಿಬೇಕು. ಜನಗಳಿಗೆ ಗೊತ್ತಾದಂಗಲ್ಲ, ಆತನಿಗೆ ಗೊತ್ತಾದಂಗೆ.
ನಮ್ಮ ಅವಧೂತ ಪರಿವಾರದವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಈ Divine adventure ಚಾನಲ್ಗೆ ಈಗ ಸಾವಿರಕ್ಕೂ ಮೀರಿ ಹೆಚ್ಚಿನ ಸಬ್ಸ್ಕ್ರೈಬರ್ಗಳಾಗಿದ್ದೀರಿ. ನೀವು ನಮ್ಮ ಮೇಲೆ ಇಟ್ಟಂತಹ ಅಭಿಮಾನ, ಪ್ರೀತಿ, ವಿಶ್ವಾಸಕ್ಕೆ ನಾನು ನಿಮಗೆ ಚಿರಋಣಿ. ಇದೇ ರೀತಿ ನೀವುಗಳು ನಮ್ಮೊಂದಿಗಿದ್ದು ಪ್ರೋತ್ಸಾಹ, ಬೆಂಬಲ, ಪ್ರೀತಿ ತೋರುತ್ತಾ ಇದ್ದರೆ ನಮ್ಮ ಉತ್ಸಾಹ ಇಮ್ಮಡಿಯಾಗಿ ಹೊಸ ಹೊಸ ಸಾಹಸಗಳಿಗೆ ಕೈ ಹಾಕಲು ಪ್ರೇರೇಪಿತವಾಗುತ್ತದೆ. ಹಾಗಾಗಿ ಇನ್ನು ಮುಂದೆಯೂ ನಮ್ಮೊಂದಿಗೆ ಇರುವರೆಂದು ಭಾವಿಸುತ್ತೇವೆ. ದಯಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋವನ್ನು ಕೊನೆವರೆಗೂ ನೋಡಿ. ಧನ್ಯವಾದಗಳು. ನಮಸ್ಕಾರ, ಅವಧೂತ ಪರಿವಾರದವರಿಗೆ ಸ್ವಾಗತ. ಚಳ್ಳಕೆರೆಯಿಂದ ಕಲ್ಯಾಣದುರ್ಗದ ಕಡೆಗೆ ಹೋಗುವ ಮಾರ್ಗ ಮಧ್ಯೆ ನಲವತ್ತೊಂದು ಕಿಲೋಮೀಟರ್ ನಂತರ ಸಿಗುವ ಊರೇ ತಿಪ್ಪಾರೆಡ್ಡಿಹಳ್ಳಿ. ಇಲ್ಲಿನ ವಿಶೇಷ ಏನೆಂದರೆ ಈ ಊರು ಮತ್ತು ಸುತ್ತಮುತ್ತ ಹಲವಾರು ಅವಧೂತರು ಹಾಗೂ ಮಹಾಪುರುಷರು ಜೀವಿಸಿದ್ದಂತಹ ಸ್ಥಳಗಳು. ಕಾಮಸಮುದ್ರದ ನಾಗೇಶ ತಾತ ಅಥವಾ ನಾಗೇಶ ರೆಡ್ಡಿ ಅಂತಲೂ ಕರೆಯುತ್ತಾರೆ. ಇವರು ಜನಿಸಿದ್ದು ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ಕಲ್ಯಾಣದುರ್ಗ ತಾಲೂಕಿನ ಬೆಳಗುಪ್ಪ ಎಂಬ ಹಳ್ಳಿಯಲ್ಲಿ.
ಇವರ ತಂದೆ ಮಲ್ಲಾರೆಡ್ಡಿ, ತಾಯಿ ಲಕ್ಷ್ಮಮ್ಮ. ಅನುಕೂಲಸ್ಥ ಕುಟುಂಬದಲ್ಲಿ ಹುಟ್ಟಿದ ಇವರಿಗೆ ಬಾಲ್ಯದಲ್ಲಿ ಮಾತೃವಿಯೋಗವಾಗುತ್ತದೆ. ನಂತರ ತಂದೆಯವರು ಎರಡನೇ ವಿವಾಹವಾದಾಗ ಮಲತಾಯಿಯ ಕಿರುಕುಳ ತಾಳಲಾರದೆ ಮನೆ ಬಿಟ್ಟು ಆಗಿನ ಮದ್ರಾಸ್ಗೆ ಹೋದರು. ಅಲ್ಲಿ ಡಾಕ್ಟರ್ ಅನಿಬೆಸೆಂಟ್ ಅವರ ಭೇಟಿಯಿಂದಾಗಿ ಆಧ್ಯಾತ್ಮ ಸಾಧನೆ ಮಾಡಲು ಅನುಕೂಲವಾಯಿತು. ಅನಿಬೆಸೆಂಟ್ ರವರು ಇವರಿಗೆ ನಿನ್ನ ಸಾಧನೆ ಮುಂದೆ ಲೋಕ ಕಲ್ಯಾಣಕ್ಕಾಗಿ, ಆದ್ದರಿಂದ ಕಾಮಸಮುದ್ರದಲ್ಲಿ ಜೀವಂತ ಸಮಾಧಿಯಾಗಿರುವ ಶ್ರೀ ಗವಿಸಿದ್ಧ ಮಹಾಸ್ವಾಮಿಗಳನ್ನು ಬೆಳಕಿಗೆ ತರುವುದೇ ನಿನ್ನ ಉದ್ದೇಶ, ಇಲ್ಲಿಂದ ಹೊರಡು ಎಂದು ಹೇಳಿ ಕಳಿಸುತ್ತಾರೆ. ನಂತರ ನಾಗೇಶ ತಾತಾರವರು ತಿಪ್ಪಾರೆಡ್ಡಿಹಳ್ಳಿಗೆ ಬಂದು ಅಲ್ಲೊಂದು ಗುಡಿಸಲು ಹಾಕಿಕೊಂಡು ಪಾಳು ಬಿದ್ದ ಭೂಮಿಯನ್ನು ತಮ್ಮ ಪರಿಶ್ರಮದಿಂದ ಒಳ್ಳೆಯ ತೋಟವನ್ನಾಗಿ ಮಾಡಿದರು. ನಂತರದಲ್ಲಿ ಅಲ್ಲಿ ನಡೆದ ಕೆಟ್ಟ ಘಟನೆಯಿಂದಾಗಿ ಮನನೊಂದು ಕಾಮಸಮುದ್ರದ ಹಾದಿ ಹಿಡಿದರು. ಕಾಮಸಮುದ್ರದಲ್ಲಿ ಒಂದು ಹೊಲದಲ್ಲಿದ್ದುಕೊಂಡಿದ್ದರು. ಅದರ ಒಡೆಯರಾದ ಓಬಳಪ್ಪ ಮತ್ತು ಮಲ್ಲಮ್ಮ ಎಂಬುವರು. ಒಂದು ದಿನ ಮಲ್ಲಮ್ಮನ ಮಗು ಆಟ ಆಡುತ್ತಾ ಹೋಗಿ ಬಾವಿಯಲ್ಲಿ ಬಿದ್ದಾಗ ಇವರು ಆ ಮಗುವನ್ನು ಲೀಲಾಜಾಲವಾಗಿ ಮೇಲೆ ತಂದದ್ದನ್ನು ಕಂಡು ಆಶ್ಚರ್ಯಪಟ್ಟರು. ಈ ಸುದ್ದಿ ಎಲ್ಲ ಕಡೆ ಹರಡಿ ಇವರಿಗೆ ಭಕ್ತರಾದವರು ಬಹಳಷ್ಟು ಮಂದಿ. ಅಂದಿನಿಂದ ಇಂದಿನವರೆಗೂ ಇವರು ನಡೆಸಿದ ಪವಾಡಗಳು ಈಗಲೂ ಜನಜನಿತವಾಗಿವೆ. ಅಂತಹುದನ್ನು ಕಂಡು ಕೇಳಿದವರು ಏನನ್ನು ಹೇಳುತ್ತಾರೆ ಎಂಬುದನ್ನು ಅವರನ್ನೇ ಮಾತಾಡಿಸಿ ತಿಳಿಯೋಣ ಬನ್ನಿ.
ನಮ್ಮದು ನಾಗರಾಜಾಚಾರ್ಯ ಅಂತ, ತಿಪ್ಪಾರೆಡ್ಡಿ ಹಳ್ಳಿ, ಚಳ್ಳಕೆರೆ ತಾಲೂಕು. ನಮಗೆ ನಮ್ಮ ಹಿರಿಯರು ಹೇಳಿದ ಪ್ರಕಾರ, ನಮ್ಮ ಚಿಕ್ಕಪ್ಪ ಅವ್ರು ಹೇಳಿದ ಪ್ರಕಾರ, ಅವರು ನಾಗಿರೆಡ್ಡಿ ಅಂತ ತಾತ ಅಂತಂದು ಕರೀತಾರೆ, ನಾಗೇಶ್ ತಾತ ಅಂತಂದು ಕರೀತಾರೆ. ಅವ್ರದ್ದು ಮೂಲತಃ ಬೆಳಗುಪ್ಪೆ. ಅಲ್ಲಿ ಬಾಲ್ಯದಿಂದ ಅವ್ರ ಮನೆ ಬಿಟ್ಟವರು. ಅಂದರೆ ಆರು ಎಂಟು ವರ್ಷಕ್ಕೆ ಅವ್ರ ತಂದೆ ತೀರೋಗಿ ಅವ್ರ ತಾಯಿ ಮಲತಾಯಿ ಮಲತಾಯಿ ಧೋರಣೆಯಿಂದ ಬೇಸತ್ತು ಊರು ಬಿಟ್ಟವರು. ಹಾಗೆ ಹೋಗ್ತಾ ಹೋಗ್ತಾ ಮದ್ರಾಸಿಗೆ ಸೇರಿದ. ಮದ್ರಾಸಿಗೆ ಸೇರಿದಾಗ ಅಲ್ಲಿ ಊರು ಊರು, ಸೊಂದು ಸೊಂದು, ರೋಡ್ ರೋಡ್ಡು ತಿರುಗ್ತಾ ಏನು ಕೆಲಸ ಇಲ್ಲ. ಹೀಗಿದ್ದಾಗ ಆಕಸ್ಮಿಕವಾಗಿ ಅನಿಬೆಸೆಂಟ್ರ ಸಂಪರ್ಕ ಸಿಕ್ಕದೆ. ಅವರು ಈತನಿಗೆ ಏನೋ ಒಂದು ವಿಶೇಷವಾಗಿ ಗುಣ ಇದೆ, ಒಂದು ಪ್ರಖರತೆ ಕಣ್ಣುಗಳ ಕಾಣಿಸ್ತದೆ ಅಂತಂದು ಆತನಿಗೆ ಆತ್ಮ ಬೋಧೆ ಇದೆ ಈತಂಗೆ ಅಂತ ಗುರ್ತಿದ್ದು ಅಮ್ಮ ಅವರು ಈತನ್ನ ಶಿಷ್ಯರಾಗಿ ತಗೊಂಡಿದ್ದಾರೆ. ಅಲ್ಲಿ ಸುಮಾರು ವರ್ಷಗಳು ಇದ್ದು ಇಲ್ಲಿ ಏನು ಮಾಡೋದು ಅಂದಾಗ ನೀನು ಮುಂದಕ್ಕೆ ನೀನು ಮುಂದಕ್ಕೆ ಮುಂದುವರೆದು ಇನ್ನ ಇಂಥ ಅವಧೂತರು ಅವಧೂತರಾಗೇ ಇದ್ದಾರೆ, ಅವರು ಇನ್ನ ಪ್ರಖರವಾಗಿ ಕಾಣಿಸ್ತಾ ಇಲ್ಲ. ಇಂಥ ಊರಿನಾಗೆ ಒಬ್ಬ ಗವಿಸಿದ್ಧ ಸ್ವಾಮಿ ಅಂತ ಸಮಾಧಿ ಇದೆ, ಅದು ಕಾಣಿಸಿಲ್ಲ ಯಾರಿಗೂ, ನೀವು ಹೋಗಿ ಅದನ್ನ ಇದು ಮಾಡಬೇಕು, ಬೆಳಕಿಗೆ ತರಬೇಕಂತಂದು ಹೇಳಿದ್ದಾರೆ. ಆತ ಅಲ್ಲಿಂದ ಬಂದು ಮತ್ತೆ ರಾಯಚೂರಿಗೆ ಬಂದು, ರಾಯಚೂರಿಂದ ಬೆಳಗುಪ್ಪೆಗೆ ಸ್ವಂತ ಊರಿಗೆ ಬಂದು, ಸ್ವಂತ ಊರಿಗೆ ಬಂದರೂ ಕೂಡ ಅಲ್ಲಿ ಮತ್ತೆ ಅವರು ಕಿರುಕುಳ ತಾ ಊಟ ಕೂಡ ಅವ್ರ ಮನೆಗೆ ಮಾಡ್ಲಾರ್ದಂಗೆ ಮತ್ತೆ ಹೊರಟು ಬಂದಿದ್ರು. ಹೊರಟು ಬಂದು ಬಂದವ್ರು ಬಂದವ್ರ ಚೆಟ್ಟೂರಿಗೆ ಬಂದು, ಚೆಟ್ಟೂರಿಂದ ತಿಪ್ಪಾರೆಡ್ಡಿ ಹಳ್ಳಿ ಇಲ್ಲಿ ಬಂದು ಸುಮಾರು ವರ್ಷಗಳು ಈ ಪ್ರದೇಶ ಚೆನ್ನಾಗಿದೆ, ಆಧ್ಯಾತ್ಮಿಕಕ್ಕೂ ಚೆನ್ನಾಗಿದೆ ಅಂತ ಇಲ್ಲಿ ನೆಲೆಸಿದ್ದಾರೆ. ಇಲ್ಲಿ ನಮ್ಮ ಊರಿನ ಪಕ್ಕದಾಗೆ ಕೆಂಪಗೌಡರು ಅಂತಂದು ಮಂತನ ಅವ್ರ ತೋಟದಾಗೆ ಅಲ್ಲಿ ಕೆಲವಾರು ವರ್ಷಗಳಾದ ಕೆಲವಾರು ವರ್ಷಗಳಾದ್ಮೇಲೆ ಅವ್ರಿಗೆ ಅವರಿಗೆ ಮನಸ್ತಾಪ ಬಂದು ಅಲ್ಲಿಂದ ಬೇರೆಯವ್ರ ತೋಟಕ್ಕೆ ಸೇರಿದ್ದಾರೆ. ಅಲ್ಲಿ ಅಲ್ಲಿ ಸ್ವಲ್ಪ ಭೂಮಿ ತಗೋಬೇಕು, ರೈತ ಜನಗಳು ಕೊಟ್ಟಿದ್ದ ಅಷ್ಟು ಇಷ್ಟು ದುಡ್ಡು ತಗೊಂಡು ಏನು ಮಾಡ್ತೀಯ ಅಂತ ಕೊಟ್ಟರೆ ಅಲ್ಲೂ ಏನೋ ಪ್ರಾಬ್ಲಮ್ ಆಗಿ ಅವರು ಈ ಊರು ಬಿಟ್ಟು ದೊನೆಹಳ್ಳಿಗೆ ಹೋಗಿ, ದೊನೆಹಳ್ಳಿಯಿಂದ ಕಾಮಸಮುದ್ರಕ್ಕೆ ಹೋಗಿದ್ರು. ಕಾಮಸಮುದ್ರಕ್ಕೆ ಯಾಕೆ ಹೋದ್ರು ಅಂತಂದು ಅಲ್ಲಿ ಗವಿಸಿದ್ದ ಸ್ವಾಮಿಗಳು ಅಂತಂದು ಅವರು ಒಂದು ಹಿಂದೆ ಪ್ರಖರವಾಗಿ ನಡೆಸಿರೋರು, ಗೊತ್ತಿಲ್ಲ, ಕಾಲಾಂತರದಾಗೆ ಸಮಾಧಿಗಳು ಹಾಗೇ ಇದ್ದಾವೆ. ಇವಾಗ ಆ ಸಮಾಧಿನ ನೋಡ್ಬೋದು ಗವಿಸಿದ್ದ ಸ್ವಾಮಿಗಳು. ಅಲ್ಲಿರೋದು ಆ್ಯಕ್ಚುಲ್ ಇವಾಗ ನಾಗಿರೆಡ್ಡಿ ತಾತ ಆಶ್ರಮ ಅಂತಾರೆ, ಅದು ಗವಿಸಿದ್ದ ಆಶ್ರಮ. ಇವರು ಹೋಗಿ ಅಲ್ಲಿದ್ದು ಅಲ್ಲಿ ಪ್ರಖರ ಮಾಡ್ಬೇಕಂತಂದು ಅವ್ರ ಸಮಾಧಿನ ಅಗದು ಸ್ವಲ್ಪ ಕಲ್ಲು ಎಲ್ಲ ಸರಿ ಮಾಡಕ್ ಹೋದಾಗ ಅದು ಓಪನ್ ಮಾಡ್ತಿದ್ದಂಗೆ ಅಲ್ಲಿಂದ ಹವೆ, ಏನು ಹೊಗೆ ಬತ್ತಿ ಹವೆ ಎಲ್ಲ ಬಂದ್ಬಿಟ್ಟಿದೆ. ಭಯ ಆಗಿ ಅದನ್ನ ಅಲ್ಲಿಗೆ ನಿಲ್ಲಿಸಿ ಬಂದ್ ಮಾಡಿದ್ದಾರೆ. ಆ ಅಂತ ಅವಧೂತರು ಅವರು. ನನಗೆ ಇದ್ರ ಬಗ್ಗೆ ಯಾಕೆ ತಿಳ್ಕೊಂಬಕ್ಕೆ ಇನ್ಸ್ ಇಂಟ್ರೆಸ್ಟ್ ಬಂತು ಅಂದರೆ, ನಾನು ಕಾಲಕ್ರಮದಾಗೆ ಒಂದ್ಸಾರಿ ಹತ್ತು ಹದಿನೈದು ವರ್ಷದ ಕೆಳಗೆ ತಾಡಿಪತ್ರಿ ಹತ್ರ ಸೂರ್ಯಪಲ್ಲಿ ಅಂತ ಇದ್ದಾರೆ, ಕೃಷ್ಣಮೂರ್ತಿ ಶರ್ಮಾ ಅಂತ ಅವಧೂತರು. ನಾ ಅಲ್ಲಿಗೆ ಎರಡು ಮೂರು ಸಾರಿ ಹೋಗಿದ್ದೆ. ಮತ್ತೆ ಹೋದಾಗ ಅವ್ರಿಗೆ ಆಗಲೇ ಎಂಬತ್ತು ಎಂಬತ್ತೈದು ವರ್ಷ. ಅವರು ನೀವು ಯಾವ ಊರು ಅಂದರೆ ನಮಸ್ಕಾರ ಮಾಡಿದರೆ, ನಾವೀಗೆ ಚಳ್ಳಕೆರೆ ತಾಲೂಕು, ಕರ್ನಾಟಕ ಚಳ್ಳಕೆರೆ ತಾಲೂಕು, ಅಲ್ಲಿ ನಾಗಿರೆಡ್ಡಿ ತಾತನ ನೋಡಿದ್ದೇನು? ಇಲ್ಲ ಸ್ವಾಮಿ, ನಮಗೆ ಇದಿಲ್ಲ, ಅವರು ಮುಂಚೆ ಇದ್ದವರು. ಇಲ್ಲ, ಅಂಥ ಊರ್ನಾಗಿರೋನಿಗೆ ಗೊತ್ತಿಲ್ಲೇನೋ ನಿನಗೆ ಅಂದ್ರು. ಆ್ಯಕ್ಚುಲ್ ಆಗಿ ನಮಗೆ ಗೊತ್ತಿಲ್ಲ, ಅವ್ರು ನೋಡಿಲ್ಲ, ಅವ್ರ ವಿಷಯ ಗೊತ್ತು, ನಾಗಿರೆಡ್ಡಿ ತಾತ ಅಂತ ಗೊತ್ತು. ಅವರು ಇಲ್ಲಿ ಬಿಟ್ಟು ಎಲ್ಲೆಲ್ಲಿಗೋ ಅವ್ರ ಲಿಂಕ್ ಇದೆ ಅಂತ ಗೊತ್ತಿಲ್ಲ. ಅಲ್ಲಿ ಯಾಕೆ ಗೊತ್ತು ಅಂದ್ರೆ, ಅಲ್ಲಿರೋ ಕೃಷ್ಣಮೂರ್ತಿ ಸ್ವಾಮಿಗಳು ಬದ್ವೇಲ್ನಾಗೆ ಅವರ ಗುರುಗಳಿದ್ದಾರೆ. ಯಾರು?
ರೆಡ್ಡಿ ತಾತ ಅಂತ ಬದ್ವೇಲ್ನಾಗೆ ಅವ್ರು ನನಗೆ ಹೇಳಿದ್ರು, ನೀನು ಇಲ್ಲಿ ಬಂದಿದ್ದಕ್ಕೆ ಗುರ್ತೇನು ಅಂದರೆ ಹೋಮ ಮಾಡ್ತಿದ್ದೀನಿ, ಒಂದು ಕಾಯಿ ತಂದು ಹೋಮದಾಗ ಹಾಕು, ನೀನು ಇಲ್ಲಿಗೆ ಬಂದಿದ್ದಕ್ಕೆ ಸಾರ್ಥಕ ಆಗ್ತದೆ. ನಾನು ಒಂದು ಕಾಯಿ ತಗೊಂಡು ಹಾಕಿದ್ಮೇಲೆ ಮುಂದಿನ ವಾರ ಹತ್ತನೇ ತಾರೀಕು ಬಾರೋ, ಬದ್ವೇಲ್ಗೆ ಹೋಗೋಣ ಅಂತ. ನಾನು ಹತ್ತನೇ ತಾರೀಕು ಹೋದೆ. ಹೋದಾಗ ಬದ್ವೇಲಿಗೆ ಕರ್ಕೊಂಡೋದೆ. ಅಷ್ಟಕ್ಕೆ ಮುಂಚೆ ಭೀಮನಪಾಡು ಅಂತ ಕರ್ನೂಲ್ ಡಿಸ್ಟಿಕ್, ಅಲ್ಲಿಗೆ ಅವರು ಗುರುಗಳಿದ್ದಾರೆ ಒಬ್ರು, ಅವಧೂತರು, ಅವ್ರ ಹತ್ರ ಕರ್ಕೊಂಡೋಗಿ ಅಲ್ಲಿಂದ ಬದ್ವೇಲಿಗೆ ಕರ್ಕೊಂಡೋಗಿ ಅಷ್ಟು ಅಲ್ಲೇ ಇದು ನಡೀತು. ಅವರು ಇಲ್ಲಿಗೆ ಬಂದಿಲ್ಲ, ನಮ್ಮ ಮನೆ ನೋಡಿಲ್ಲ, ಏನಿಲ್ಲ. ಯಾರು? ಕೃಷ್ಣಮೂರ್ತಿ ಶರ್ಮ. ನೀ ಹೀಗೆ ಕೈ ಹಿಡ್ಕೊಂಡು ನೋಡಿ, ನಿಮ್ಮ ಮನೆ ಮುಂದೆ ಒಂದು ದೊಡ್ಡ ಬಂಡೆ ಹಾಕಿದ್ಯೋ, ಎರಡು ತೆಂಗಿನ ಮರ ಇದ್ದಾವೆ, ಅದೇ ನಿಮ್ಮ ಮನೆ ಅಂತ. ಅಷ್ಟಕ್ಕೆ ನಾನು ಸುಸ್ತಾಗೋದೆ. ಯಾಕೆಂದರೆ ಇರೋ ಪರಿಸ್ಥಿತಿ. ಅವಧೂತರು ಅಂದರೆ ನಾವು ಯಾರೋ ಏನೋ ಅಂತೀವಿ, ಅವರಷ್ಟು ಶಕ್ತಿಶಾಲಿಗಳು ಇನ್ನೊಬ್ರಿಲ್ಲ. ಅದು ಅನುಭವಪೂರ್ವಕವಾಗಿ ನಾನು ಹೇಳ್ತೀನಿ. ಹೇಳಕ್ಕೆ ಅವಕಾಶ ಸಿಕ್ಕಿದ್ದು ಕೂಡ ಮಹಾ. ಕಲ್ಯಾಣ ದುರ್ಗದಾಗೆ ಅವರು ಅಶ್ವತ್ಥ ನಾರಾಯಣ ಶರ್ಮಾ ಅವ್ರು ಸಿಕ್ಕು, ಅವರು ಹೇಳಿದರು, ತಾಡಿಪತ್ರಿ ಹತ್ತಿರ ಸೂರ್ಯಪಲ್ಯ ಅಂತಂದಿದೆ, ಅಲ್ಲಿಗೆ ನಾವು ಹೋಗ್ತಿದ್ವಿ, ಬರ್ತೀಯೇನೋ ಅಂತ. ನಾನು ಹುಡುಗ ಅವಾಗ, ನಾನು ಬರ್ತೀನಿ ಅಂದರೆ ಆಯಿತು ಹೋಗೋಣ ಅಂತ ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋದ್ವಿ. ಅಲ್ಲಿ ಪುರಾತನ ವೆಂಕಟರಮಣ ಸ್ವಾಮಿ ಆಲಯ. ಅವರೆಲ್ಲ ಒಳಗೆ ಹೋದ್ರು. ನನಗೆ ಹುಡುಗ ಅಲ್ಲ, ಹೊರಗೆ ಒಬ್ಬ ಸ್ವಾಮಿ ಯಾರೋ ಒಬ್ರು ಕಾಲು ತೊಳಿತಿದ್ರು. ನಾನು ಹೋಗಿ, ಸ್ವಾಮಿ ಸ್ವಾಮಿ ಇದ್ದಾನ ತೆಲುಗಿನಾಗೆ, ಸ್ವಾಮಿ ಸ್ವಾಮಿ ಉಂಡಾಡ, ನಮ್ಮಿತ್ರ ಉಂಡಾಡ್ರ. ಅವ್ರು ನನಗೆ ಅರ್ಥ ಆಗಲಿಲ್ಲ. ಒಳಕ್ಕೆ ಹೋಗ್ತೀನಿ, ಹೋಮದ ಕುಂಡದ ಹತ್ರ ಅವರೇ ಕುತ್ಕೊಂಡಿದ್ದಾರೆ, ಅವರೇ ಸ್ವಾಮಿಗಳು, ನನಗೆ ಗೊತ್ತಿಲ್ಲ. ಆವಾಗ ನಮಸ್ಕಾರ ಮಾಡಿದರೆ, ನಮಸ್ಕಾರ ಅವನಿಗೆ ಮಾಡ್ರೋ ದೇವ್ರಿಗೆ, ನಮಗಲ್ಲ. ಅವ್ರು ಎಂಥ ಪವಾಡ ಅಂತ ನನಗೆ ಅವತ್ತೂ ಗೊತ್ತಾಗಲಿಲ್ಲ. ಮತ್ತೆ ಒಂದು ತಿಂಗಳು ಬಿಟ್ಟು ಕಾರಣಾಂತರದಿಂದ ನನಗೆ ಹೋಗ್ಬೇಕನ್ನಿಸ್ತು, ಹೋದೆ. ಅಲ್ಲಿ ಹೀಗೆ ಅವರು ಗುರುಗಳು ಫೋಟೋ ಇಟ್ಟಿದ್ದಾರೆ ವೆಂಕಟರಮಣ ಸ್ವಾಮಿ ಗುಡಿಗೆ ಅರ್ಧ ಭಾಗದಾಗೆ. ಈಗೆಲ್ಲ ನೂರಾರು ಜನ ಭಕ್ತರು ಕೈಗಿಟ್ಟು ಕಾಲಿನ ಹತ್ರಕ್ಕೆ ಅವ್ರ ಕೈ ಹೀಗಿಡೋದು, ಇವ್ರೇನೋ ಬಂದಿದ್ದಾರೆ, ಇವ್ರಿಗೇನೋ ಹೇಳ್ಕೊಡ್ದೇನಪ್ಪ ಅಂತ ತೆಲುಗಿನಾಗೆ ಸುಮ್ಮನೆ ಇರೋದು. ನೀವು ಯಾಕೆ ಬರ್ತೀರ ನನ್ನ ಇದು ಮಾಡೋಕ್ಕೆ ಅಂತ. ಇಲ್ಲ ಸ್ವಾಮಿ ಅಂತಂದರೆ ಕೈ ಇಡೋದು ಹೀಗೆ, ಸ್ವಾಮಿ ನಾನು ನೋಡಿರೋದು. ಕೈ ಇಡೋದು, ಕಾಲಿನಿಂದ ಕಾಲಿನ ಹತ್ರ ಹೀಗೆ ತೆಗೆದು ಕೊಡೋದು ಕೈಗೆ. ಅಲ್ಲೇನು ವಿಭೂತಿ ಬರ್ತದೋ, ಲಿಂಗ ಬರ್ತದೋ, ಏನು ಬರ್ತದೋ ನೀನು ನಿನ್ನ ಹೆಂಡತಿಗೆ ತೋರಿಸಿ ಪೂಜೆ ಮಾಡು ಅಷ್ಟೇ ಅವ್ರು ಹೇಳೋದು. ನನಗೆ ಕೃಷ್ಣನ ವಿಗ್ರಹ ಕೊಡ್ತಾರೆ. ಆ ಕೃಷ್ಣನ ವಿಗ್ರಹ ಇವತ್ತು ನನ್ನ ಹತ್ತಿದೆ. ಹೆಂಗೆ ಅದು ಯಾರಿಗೂ ಹೇಳಲ್ಲ ಇಷ್ಟರವರೆಗೂ. ಒಂದು ಕೃಷ್ಣನ ಹೀಗಿಟ್ಟು ಕೊಡ್ತಾರೆ. ನಾನು ಹೋಗಿದ ಉದ್ದೇಶ ಏನಂದರೆ, ಹತ್ತು ಸಾರಿ ಎಕ್ಸಾಮ್ ಆಗಿ ಒಂದೊಂದು ಪಾಯಿಂಟ್ನಾಗೆ ನಂದು ಟೀಚರ್ ಪೋಸ್ಟು ಬರಬೇಕಾಗಿತ್ತು, ಬರಲಿಲ್ಲ. ಅವರು ಒಂದು ಮಾತು ಹೇಳಿದರು, ನೀನು ಇನ್ಯಾರನ್ನ ಕೇಳಕ್ಕೆ ಉದ್ಯೋಗ ಕೇಳಕ್ಕೆ ಹೋಗಬೇಡ, ಯಾಕೆ ನಿನಗೆ ಬರಲ್ಲ. ನಾನು ಅವತ್ತಿಗೆ ನಾನು ಉದ್ಯೋಗದ ಪ್ರಯತ್ನ ಬಿಟ್ಟು. ಅಂಥ ಗುರುಗಳು ಕೃಷ್ಣಮೂರ್ತಿ ಶರ್ಮಗಳು. ಅವರು ನಾಗಿರೆಡ್ಡಿ ತಾತನ ಹೆಸರು ಕೇಳಿ ಅಲ್ಲಿ ಇವರು ಎಲ್ಲಿ ಕಲ್ತಿದ್ವಿ ಅಂತ ಅವ್ರು ಹೇಳಿದ್ದಂತೆ ಬದ್ವೇಲ್ನೇ ಕಲ್ತಿದ್ರಂತೆ ಇವರು. ಅವರು ಅಲ್ಲಿ ಕೇಳಿದ್ರು ಏನಂತಂದ, ಆ ನಾಗಿರೆಡ್ಡಿ ನಾಗೇಶ ನಾಗಿರೆಡ್ಡಿ ತಾತ ಅಂತಾರೆ, ಅವ್ರು ಗೊತ್ತೇನೋ ಅಂದ್ರೆ ನಾನು ಹುಡುಗ ಗೊತ್ತಿಲ್ಲ ಅಂತ. ನೀ ನೋಡಿದೆ? ಇಲ್ಲ ನೋಡಿಲ್ಲ. ನಮ್ಮೂರು ಅಂತ ನಾಗಿರೆಡ್ಡಿ ತಾತ ನಮ್ಮೂರು ಅಂತ ಗೊತ್ತು, ಅವ್ರ ವಿಷಯ ಗೊತ್ತಿಲ್ಲ ನನಗೆ ಅಂತ. ಆ್ಯಕ್ಚುಲ್ ಗೊತ್ತೂ ಇಲ್ಲ, ಗೊತ್ತಿರಲಿಲ್ಲ. ಆಮೇಲೆ ಅವ್ರು ಹೇಳಿದ್ರು ಅಲ್ಲಿ ಯೋಗಿಗಳಿದಾರೋ, ಇವರು ಹೆಸರು ಸುಮಾರು ನೂರು ಕಿಲೋಮೀಟರ್ಗಳ ಆ ಕಡೆ ಗೊತ್ತಾಗ್ಬೇಕಂದ್ರೆ ಪವಾಡ ಪುರುಷರಿದ್ದರೆ ಮಾತ್ರನೇ ಗೊತ್ತಾಗ್ತದೆ. ಅವಧೂತರು ಅವ್ರು ತೋರ್ಸ್ಕೊಂಬಲ್ಲ, ಆದ್ರೆ ಒಳಗೆ ಅವ್ರದ್ದು ಆಧ್ಯಾತ್ಮ ನಡೀತಿತ್ತು. ಇಲ್ಲಿ ಪಕ್ಕದಾಗೆ ಸುಬ್ರಹ್ಮಣ್ಯ ಶರ್ಮಾ ಮೂರು ಕಿಲೋಮೀಟ್ರ್. ನನಗಿನ್ನ ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಪ್ಪನ ಮಕ್ಕಳು ವೆಂಕಟರಮಣ ವೆಂಕಟರಮಣಾಚಾರ್ಯ ಅಂತ, ಆಮೇಲೆ ಶ್ರೀನಿವಾಸ ಮೂರ್ತಿ ಅಂತ ಇವಾಗ ಹೆಡ್ ಮಾಸ್ಟರ್ ಇಲ್ಲೇ, ಅವ್ರಿಗೆ ಇದ್ರ ಬಗ್ಗೆ ಇನ್ನೂ ವಿಶೇಷವಾಗಿ ಗೊತ್ತು. ನನಗೆ ತಿಳಿದು ಮಾತ್ರ ನಾನು ಹೇಳಬಲ್ಲೆ. ಇವರು ಗುರುಗಳು ಲಕ್ಷ್ಮಣ ಯೋಗಿಗಳು, ಅವ್ರ ಸಮಾಧಿ ಇಲ್ಲೇ ಓಬಳಾಪುರದಾಗಿದೆ. ಇವರು ಸಮಕಾಲೀನರು. ಅವರು ಪ್ರತಿಯೊಂದು ಜನಗಳಿಗೆ ಗೊತ್ತಾಗದಿದ್ದು ಅಂತರಾತ್ಮದಿಂದ ಇವರು ಮಾತಾಡೋರು. ಕಾರಣ ಯಾಕೆ ಹೇಳಿದೆ ಅವ್ರ ಹೆಸರು ಅಂದ್ರೆ, ತೀರಿ ಹೋದಾಗ ಅವ್ರಿಗೆ ವಿಷಯ ಲೇಟಾಗಿ ಗೊತ್ತಾಗಿದೆ ಸುಬ್ರಹ್ಮಣ್ಯ ಶರ್ಮಗೆ. ಸಂಬಂಧಿಕರೆಲ್ಲ ಮ ಇನ್ನೇನು ದಹನಕ್ಕೆ ತಗೊಂಡೋಗ್ಬೇಕು, ಕಣ್ಣು ಮುಚ್ಕೊಂಡು ಆತ ಹೋಗಿ ಕಣ್ಣು ಬಿಟ್ಟಾಗ ಈ ತಾತ ಕಣ್ಣು ಬಿಟ್ಟು ನೋಡಿ ಕಣ್ಣು ಮುಚ್ಕೊಂಡಿದ್ದ. ಅದನ್ನ ನೂರಾರು ಜನ ನೋಡಿದ್ದಾರೆ, ಒಬ್ರು ಅಲ್ಲ, ನಾನೊಬ್ರು ಇನ್ನೊಬ್ರು, ನೂರಾರು ಜನ ಅಲ್ಲಿ ಬಂದಿರೋರೆಲ್ಲ ನೋಡಿದ. ಅಂದ್ರೇನು ಅದು ಇವರು ಪವಾಡ, ಅವ್ರಿಗೆ ಅರ್ಥ ಆಗ್ತದೆ, ಪವಾಡ ಪುರುಷರಿಗೆ ಅರ್ಥ ಆಗ್ತದೆ, ನೋಡೋ ಜನಕ್ಕೆ ಅರ್ಥ ಆಗಿದೆ. ಇಷ್ಟು ಮಾತ್ರ ತಾತನ ಬಗ್ಗೆ ಗೊತ್ತು. ಆವಾಗಿನಿಂದ ಇದ್ರ ಬಗ್ಗೆ ನಮಗೆ ಇಂಟ್ರೆಸ್ಟ್, ಒಳಗೆ ತೋರ್ಪಡಿಸ್ಕೊಂಬಕ್ ಬೇರೆ, ಒಳಗೆ ಇಂಟ್ರೆಸ್ಟ್. ಇವರು ಇಂಥವ್ರು ಎಲ್ಲೆಲ್ಲಿದ್ದಾರೆ ಅಂತ ಹುಡುಕ್ತಿದ್ರೆ ನಿಮಗೆ ಎಷ್ಟು ಪುಣ್ಯ ಅಂತ ನಾನು ಯೋಚನೆ ಮಾಡಿದೆ.
ಈ ಇದ್ರ ಬಗ್ಗೆ ಬಹಳಷ್ಟು ಜನಕ್ಕೆ ಇನ್ನು ಗೊತ್ತಿರ್ಬೋದು. ಇದು ಅವರು ಸಮಕಾಲೀನರು, ಅವರು ಹುಡುಗರಾದಾಗ ನೋಡಿದವರು ಇರ್ತಾರೆ. ನನಗಿಷ್ಟು ಮಾತ್ರ ಗೊತ್ತು ಸ್ವಾಮಿ, ಉತ್ಪ್ರೇಕ್ಷೆ ಮಾಡಿ ಹೇಳೋದು ಬೇಡ. ಇಲ್ಲಿ ಇವರು ಸುಬ್ರಹ್ಮಣ್ಯ ಶರ್ಮಾ ಅಂತ ಅವರು ಅವಧೂತರೇ. ಕಾರಣ ಏನಂದ್ರೆ, ನಾವು ಸಮಾಜದಾಗೆ ಮಾತಾಡೋದು ಏನಮ್ಮ ಏನಪ್ಪ ಅಂತ ಮಾತಾಡ್ತೀವಿ ಯಾವುದೇ, ಅವ್ರಿಗೆ ಹಾಗಲ್ಲ, ಏನೋ ತಾನೋ ಅಂತಲೇ ಬರೋದು ಅವರು ಭಾಷೆನೇ ಅದು, ಆತ್ಮದಿಂದ ಅಲ್ಲ, ಅವ್ರು ಮಾತಾಡೋದೇ ಹಾಗೆ. ಇಲ್ಲೇ ಜನ ಯಾರು ಅವ್ರನ್ನ ತಪ್ಪು ತಿಳ್ಕೊಂತಿರ್ಲಿಲ್ಲ. ನೀನು ಏನು ಬೈದ್ರು ಕೂಡ ಸ್ವಾಮಿ ಬೈದಿದ್ದಾರೆ ಅಂದ್ರೆ ನಮ್ಗೆ ಒಳ್ಳೇದಂತ ತಿಳ್ಕೊಂಬ ಮನಸ್ತತ್ವ. ಅವರು ಸುಬ್ರಹ್ಮಣ್ಯ ಶರ್ಮ ಇದ್ರೆ ಅವರು ತಾತ ಲಕ್ಷ್ಮಣ ಯೋಗಿಗಳು, ಸುಬ್ರಹ್ಮಣ್ಯ ಶರ್ಮ ಸ್ವಯಾನ ಗುರುಗಳು ನಾರಾಯಣ ಸಮರ್ಥರು ಹರಿಹರ. ಇವರು ಯೋಗಿ ವಿದ್ಯೆಗಳು ಹೇಗೆ ಅಂತಂದ್ರೆ, ನಾರಾಯಣ ಸಮರ್ಥರಿಗೆ ಏನು ಬರ್ತಿತ್ತು ಜಲಸ್ತಂಭನ ವಿದ್ಯೆ, ನೀರಿನ ಮೇಲೆ ಎಲೆ ಹಾಕಿ ಅದರ ಮೇಲೆ ಕುತ್ಕೊಂಡು ಸಂಧ್ಯಾವಂದನೆ ಮಾಡೋದು. ಬಾವಿ ಒಳಗೆ ನೀರು, ನೀರಿನ ಮೇಲೆ ಎಲೆ, ಬಾಳೆ ಎಲೆ, ಅದರ ಮೇಲೆ ಕುತ್ಕೊಂಡು ಸಂಧ್ಯಾ ವಂದನೆ ಮಾಡೋದು, ಅರ್ಘ್ಯ ಪ್ರದಾನ ಮಾಡೋದು. ಅದು ಆಧ್ಯಾತ್ಮದಾಗ ಒಂದು ಧ್ಯಾನ. ಆದ್ರೆ ಇವ್ರದ್ದು ಸುಬ್ರಹ್ಮಣ್ಯ ಶರ್ಮಾ ಅವ್ರದ್ದು ಬಿದ್ದು ಹೋಗಿದ್ದು ಗೋಡೆಗಳಿರ್ತವೆ, ಗೋಡೆ ಬಿದ್ದೋಗಿರೋ ಆ ಗೋಡೆ ಮೇಲೆ ಕುತ್ಕೊಂಡು ಅದನ್ನ ನಡಿ ಅಂದ್ರೆ ನಡಿಬೇಕು, ನಡಿ ಅಂದ್ರೆ ನಡಿಬೇಕು. ಜನಗಳಿಗೆ ಗೊತ್ತಾದಂಗಲ್ಲ, ಆತಂಗೆ ಗೊತ್ತಾದಂಗೆ. ಆಮೇಲೆ ನಮ್ಮ ತಾತ ಅವ್ರು ಹೇಳ್ತಿದ್ರು, ನಾವು ಇದ್ರ ಪ್ರಕಾರ ಇಲ್ಲಿ ಒಂದು ಊರು ಐಗಾರಪಲ್ಲಿ ಅಂತ ಮೂರು ಕಿಲೋಮೀಟರ್, ನಮ್ಮೂರಾಗೆ ಒಂದು ಕಲ್ಲು, ಐಗಾರಪಲ್ಲಿನಾಗ ಒಂದು ಕಲ್ಲು ಇಟ್ಟು ಸೆಂಟ್ರಿನಾಗ ಒಂದು ಪಾತಪ್ಪನ ಗುಡಿ ಇದೆ ಸಣ್ಣದು. ಅಲ್ಲಿ ಕುತ್ಕೊಂಡು ಬಾ ಅಂದ್ರೆ ಆ ಕಲ್ಲು ಬರಬೇಕು, ಬಾ ಅಂದ್ರೆ ಈ ಕಲ್ಲು ಬರಬೇಕು, ಎರಡು ಅಲ್ಲಿ ಫೈಟಿಂಗ್ ಹಿಡಿಬೇಕು ಅವಷ್ಟಕವೇ. ಅಂದ್ರೆ ಒಂದು ಕಲ್ಲಿಗೆ ಕರಿಯ ಶಕ್ತಿ ಇದೆ ಅಂತಂದು ಜನಗಳಿಗೇನು ಗೊತ್ತು, ಅವ್ ಅವಧೂತರಿಗೆ ಮಾತ್ರನೇ ಗೊತ್ತು. ಎರಡು ಕಲ್ಲನ್ನ ನೆ ಒಂದೊಂದು ಕಿಲೋಮೀಟರ್ ನಡೆಸಿ ಅಲ್ಲಿ ಅವಕ್ಕೆ ಜಗಳ ಇಡೋದು ಅಂಥವು ನಡೆದಿರ ಇವರು ಸಮಕಾಲೀನರವರು. ಅಂತ ಇವೆಲ್ಲ ನಡೆಸಿರೋ ಗ್ರಾಮಗಳು ನಮ್ಮವು ಇವಾಗ ಏನು ಇಲ್ಲ. ಯಾಕೆಂದ್ರೆ ಅವ್ರು ಯಾರು ಇಲ್ಲ. ಸುಬ್ರಹ್ಮಣ್ಯ ಶರ್ಮಾ ಅವರು ಇನ್ನ ಮೂವತ್ತು ಮೂವತ್ತೆರಡು ವರ್ಷ ಇದ್ದಾಗ ಒಂದ್ಸಾರಿ ಮನೆಗೆ ಮಲಗಿದ್ರೆ ಅವ್ರ ಗುರುಗಳು ಬಂದು ಕಾರ್ ತಂದಿದ್ದಾರೆ, ಕುತ್ಕ ಅಂದಿದ್ದಾರೆ, ಹೋಗಿದ್ದಾರೆ. ಎಲ್ಲಿಗೆ ಅಂತ ಕೇಳಂಗಿಲ್ಲ ಗುರುಗಳನ್ನ. ಹೋದರೆ ಆಂಧ್ರ ಪ್ರದೇಶಕ್ಕೆ ನಲ್ಮಲ ಫಾರೆಸ್ಟ್ ಅಂತಿದೆ, ಅಲ್ಲಿಗೋಗಿ ಒಳ್ಳೆ ರಾತ್ರಿ, ತಿರುಗಿ ದಿವಸ ರಾತ್ರಿ ಹನ್ನೆರಡು ಒಂದು ಗಂಟೆಗೆ ಇಳಿಯೋ ಅಂದ, ಇಳಿಸಿ ಹೋಗಿರೋ. ಇವರು ಅಲ್ಲಿಂದ ಬೆಳಕರ ಅಷ್ಟೊತ್ತಿಗೆ ಬಂದಿದ್ದಾರೆ. ಯಾಕೆ ಬಂದ್ರೆ ಗೊತ್ತಿಲ್ಲ. ಅಲ್ಲಿಂದ ಬೆಳಕರ ಎಷ್ಟೊತ್ತಿಗೆ ಇವ್ರು ಇಲ್ಲಿಗೆ ಬಂದಿದ್ದಾರೆ, ಮತ್ತೆ ಗುರುಗಳು ಇಲ್ಲಿಗೆ ಬಂದಿದ್ದಾರೆ. ಅವ್ರು ಇಳಿಸಿದ್ದಾರೆ ಅಷ್ಟು ಗೊತ್ತು, ಇವ್ರು ಯಾಕೆ ಬಂದಿದ್ದಾರೆ ಇಲ್ಲಿಗೆ ಗೊತ್ತಿಲ್ಲ. ನಮ್ಮ ತಾತ ಹೇಳಿದ್ದು. ಅಂಥ ಪವಾಡಗಳು ಅವ್ರ ತಿದ್ದು ಜನಗಳಿಗೆ ಜಾಸ್ತಿ ತೋರಿಸ್ತಿರ್ಲಿಲ್ಲ. ಐದು ಕಿಲೋಮೀಟರ್ನಾಗೆ ಲಕ್ಷ್ಮಣ ಯೋಗಿಗಳದ್ದು ಸಮಾಧಿ ಇದೆ. ಅವರು ಇವರು ಪೂರ್ವಜರು, ಸುಬ್ರಹ್ಮಣ್ಯ ಶರ್ಮಾ ಅವರ ಪೂರ್ವಜರು ಲಕ್ಷ್ಮಣ ಯೋಗಿಗಳು. ಅವರು ನರಹರಿ ಸ್ವಾಮಿಗಳ ಶಿಷ್ಯ. ಈ ಇದಕ್ಕೆ ಪ್ರಧಾನ ಸುಬ್ರಹ್ಮಣ್ಯ ಶರ್ಮಾ ಅವರಿಗೆ ಸ್ವಯಾನ ಶಿಷ್ಯ ನಮ್ಮ ಚಿಕ್ಕಪ್ಪ ಜೆ ವಿ ವೆಂಕಟರಮಣಾಚಾರ್ಯ ಅಂತ. ಅವ್ರ ಮಕ್ಕಳು ಇಬ್ಬರು ಇಲ್ಲೇ ಟೀಚರ್ಸು, ಒಬ್ರು ಹೆಡ್ ಮಾಸ್ಟ್ರು, ಒಬ್ರು ಪ್ರೈಮರಿ ಸ್ಕೂಲ್ ಟೀಚರ್ ನಮ್ಮ ಚಿಕ್ಕಪ್ಪ. ನಮಗೆ ಸ್ವಾಮಿ ಅಷ್ಟಾಗಿ ದೇವರಾಗ್ಲಿ ಇದ್ರ ಬಗ್ಗೆ ನನಗೂ ಇರಲಿಲ್ಲ. ಭಜನೆ ಮಾಡ್ತಾರೆ ಅಂದ್ರೆ ಮಾಡ್ಕೊಳ್ಬಿಟ್ಟು ನಮಗೆ ನಮ್ಮ ಕೆಲವಾರು ಅವಧೂತರು ನೋಡಿದ ಮೇಲೆ ಭಕ್ತಿ ಭಜನೆ ಇದ್ರೊಳಗೆ ಏನು ಸಾರ್ಥಕತೆ ಇದೆ ಅಂತ ನಾನು ತಿಳ್ಕೊಂಡು ಆಮೇಲೆ ಇದನ್ನ ನೋಡ್ಬೇಕು, ಇದ್ರ ಬಗ್ಗೆ ತಿಳ್ಕೋಬೇಕು ಒಂದನೇದು. ಯಾಕೆಂದ್ರೆ ಪ್ರತಿದಿನ ಭಾಗವತ ಅರ್ಧ ಗಂಟೆಯನ್ನು ಓದೋದು ಒಂದು ಅಭ್ಯಾಸ ಇದೆ. ಪ್ರತಿ ವರ್ಷ ಭಾಗವತ ಸಪ್ತಾಹ ಅಂತ ಮಾಡ್ತೀವಿ, ಏಳು ದಿನ ಪೂರ್ತಿ ಭಾಗವತ ಇದು ಮಾಡ್ತೀವಿ. ಕಾರಣ ಏನಂದ್ರೆ ಅದಕ್ಕೆಲ್ಲ ಕಾರಣ ಇವು. ಇದರ ಬಗ್ಗೆ ಇವರು ಮಾಡಿದ ಪವಾಡಗಳು ನೋಡಿದರೆ ಸಾಮಾನ್ಯ ಮನುಷ್ಯ, ಇವರು ಸುಬ್ರಹ್ಮಣ್ಯ ಶರ್ಮಾ ಅವರು ಸ್ವಯಾನ ಮೊಮ್ಮಗ, ಮಗಳ ಮಗ ಇಲ್ಲೇ ನರಸಿಂಹಮೂರ್ತಿ ಅಂತ ಬ್ಯಾಂಕ್ ರಿಟೈರ್ಡ್ ಮ್ಯಾನೇಜರ್. ಆ ತಾತನ ಹತ್ರ ನಾವು ಹೋಗಿ ಮಾತಾಡಿದಾಗ ಯಾವಾಗಲೂ ಹೀಗೆ ಹೋಗ್ರಿ ಹೀಗೆ ಮಾಡ್ರಿ ಅಂತಂದು ಹೇಳ್ತಿರ್ಲಿಲ್ಲ. ಬುದ್ಧಿ ಇದ್ದನ್ನು ಊಟ ಮಾಡ್ತಾನೆ, ಇಲ್ದಿದ್ದು ಹೋಗ್ತಾನೆ ಎಂಬ ಬಾಬಾ. ನಾವು ಎಷ್ಟು ಜನ ಕೇಳೋಣ, ಇವ್ರು ನಮ್ಮ ಚಿಕ್ಕಪ್ಪಗಳು ಇಲ್ಲೆಲ್ಲ ಒಂದು ಹತ್ತು ಹದಿನೈದು ಜನ ಅವ್ರ ಶಿಷ್ಯರು. ಅವ್ರಿಗೆ ರಾತ್ರಿ ಇಲ್ಲ ಹಗಲಿಲ್ಲ, ಗುರುಗಳು ಕರೆದ್ರೆ ಅವಾಗ ಹೋಗಿ ಭಜನೆ ಮಾಡೋದು. ಅಲ್ಲಿ ಹೋಗೋ ದಾರಿಗೆ ಬಾವಿಗಳಿದ್ರೆ ಅಲ್ಲಿ ಸ್ನಾನ ಮಾಡೋದು. ರಾತ್ರಿ ಎರಡಾಗ್ಬೋದು ಮೂರಾಗ್ಬೋದು, ಹೋಗೋದು ಅಲ್ಲಿ ಭಜನೆ. ಅವರು ನಮ್ಮ ಚಿಕ್ಕಪ್ಪಗೆ ನಾನು ಸ್ವಯಾನ ನೋಡಿದ್ದೇನೆಂದರೆ, ನನಗೆ ಒಳ್ಳೆ ಗುಣ ಇದ್ದರೆ ಅದನ್ನು ನೀವು ತಗೊಳ್ರಿ, ನನಗಿರ ಯಾವ್ದನ್ನ ಕೆಟ್ಟ ಗುಣ ಇದ್ರೆ ಇಲ್ಲಿಗೆ ಬಿಟ್ಟು ಬಿಡ್ರಿ ಅಂತ ಹೇಳಿದವರು ಸುಬ್ರಹ್ಮಣ್ಯ ಶರ್ಮ. ಎಷ್ಟೋ ಮನುಷ್ಯ ಅಂದಮೇಲೆ ಇರ್ತವೆ, ನನಗೂ ಇರ್ತವೆ, ಎಲ್ಲರಿಗೂ ಇರ್ತವೆ. ನನ್ನ ಹತ್ರ ಒಳ್ಳೆ ಗುಣ ನೀವು ತಗೊಳ್ರಿ, ಕೆಟ್ಟ ಗುಣ ಇಲ್ಲಿ ಬಿಟ್ಟು ಹೋಗ್ರು ಅಂತ ಹೇಳ್ತಿದ್ದಾರೆ. ನಮ್ಮ ಚಿಕ್ಕಪ್ಪನ ಎದುರಿಗೆ ನಾನು ನೋಡಿ, ನನಗಿನ್ನ ನಮ್ಮ ಅಣ್ಣ ಅವ್ರಿಗೆ ಅವ್ರಿಗೆಲ್ಲ ಭಾಳ ಇದಿದೆ. ನನಗೆ ವಿಷಯ ಗೊತ್ತಿದ್ದು ಮಾತ್ರ ರುದ್ರಪ್ಪ ಸ್ವಾಮಿ ಅಂತ, ನಾಗಿರೆಡ್ಡಿ ತಾತನ ಶಿಷ್ಯರು ರುದ್ರಪ್ಪ ಸ್ವಾಮಿ ಅಂತ, ಅವ್ರ ಶಿಷ್ಯ. ಆಮೇಲೆ ಇವಾಗ ಈ ನಾಗಿರೆಡ್ಡಿ ತಾತನ ಪೀಠಾಧಿಪತಿಗಳು ಶಿವಣ್ಣ ಸ್ವಾಮಿ ಅಂತ ಇದ್ದಾರೆ. ಅವ್ರದ್ದು ಹೊನ್ನೂರು ಗ್ರಾಮ. ಅವರು ಮೊನ್ನೆ ಇಲ್ಲಿ ಪ್ರತಿಷ್ಠಾಪನೆಗೆ ಅದಕ್ಕೆ ಬಂದಿದ್ರು. ಹೊನ್ ಹೊನ್ನೂರು ಶಿವಣ್ಣ ಸ್ವಾಮಿ ಅಂತ ಈ ಈ ಪೀಠದಾಗೆ ಮುಂದುವರಿತಿರೋರು ಅವರು. ಇಲ್ಲಿ ಈ ನಾಗಿರೆಡ್ಡಿ ತಾತನ ಒಂದು ಭಕ್ತರಿಂದ ಸುಮಾರು ನೂರಾರು ಜನ ಇದ್ದಾರೆ. ಅವ್ರಿಗೋಗಿ ನಾನು ಭಕ್ತ ಆಗ್ಬೇಕಂತಿಲ್ಲ, ಪ್ರತಿ ಮನೆಗೂ ಪ್ರತಿ ಮನಸ್ಸಿನಾಗ ಆತ ಬಂದ್ಬಿಟ್ಟಿದ್ದಾನೆ. ಇದು ಈತನ ಪ್ರತ್ಯೇಕತೆ. ಹೋಗಿ ಯಾರನ್ನು ನಮ್ದಕ್ಕೆ ಸೇರ್ತೀಯನಪ್ಪ ಬರ ಬಾ ಅಂತ, ಯಾ ಹೆಣ್ಮಕ್ಳು ಗಂಡ್ಮಕ್ಳು ಅಂಬುದಿಲ್ಲ, ಭೇದ ಇಲ್ದಾಗೆ ನೋಡ್ರಿ ಅವರೆಲ್ಲರೂ ಬಂದು ಪ್ರತಿ ಸೋಮವಾರ ಭಜನೆ ಮಾಡ್ತಾರೆ. ಯಾರು ಕರೀಲಿ ಬಿಡ್ಲಿ ಇದ್ರ ತುಂಬ ಕುತ್ಕೊಂತಾರೆ. ಅವ್ರಿಗೆ ಗೊತ್ತಿದ್ದು ಹತ್ತಾರು ಹಾಡುಗಳು ಹಾಡ್ತಾರೆ ಹೆಣ್ಮಕ್ಳು ಇಲ್ಲಿ. ಯಾಕಂದ್ರೆ ಎಲ್ಲ ಆತಂದೆ ಮಹಿಮೆ. ಇಷ್ಟು ನೋಡಿರೋದಿದು, ನೋಡದಿದ್ದವು ಬೇರೆ ಬೇರೆ ಇರ್ಬೋದು.
ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.